ಹಾಯ್ ನನ್ನ ಮುದ್ದು ಕುಟುಂಬದವರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ತುಚ್ಚಘಟ್ಟ ಅನ್ನೋ ಒಂದು ಊರಿಗೆ ಹೋಗ್ತಾ ಇದ್ದೀವಿ. ಆ ಊರಲ್ಲಿ ನಮ್ಮ ಮನೆತನಕ್ಕೆ ಸಂಬಂಧಿಸಿದಂಥ ದೇವರಿದೆ. ಸೊ ಅಲ್ಲಿಗೆ ನಮ್ಮ ಅಣ್ತಮ್ಮಳು ಯಾರೆಲ್ಲ ಇರ್ತಾರೋ, ಸೊ ಅವರೆಲ್ಲ ಕೂಡ ಅಲ್ಲಿಗೆ ಬರ್ತಾರೆ. ಸೊ ನಾವು ಕೂಡ ಹೋಗ್ತಾ ಇದ್ದೀವಿ, ನಮ್ಮ ಚಿಕ್ಕಮ್ಮ ಮತ್ತು ನಾವು. ನಮ್ಮ ಮಾಮಂದೇ ಆಟೋ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸಂಜೆ 7 ಗಂಟೆ ಆಗಿತ್ತು, ಆವಾಗ ಹೋಗ್ತಾ ಇದ್ದೀವಿ. ಇದನ್ನು ಮಾಡೋದು ವರ್ಷಕ್ಕೆ ಒಂದೇ ಸಾರಿ. ಅದು ಯಾವಾಗಪ್ಪ ಅಂತಂದರೆ ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ, ಸೊ ಆ ಟೈಮಲ್ಲಿ ಪಿತೃಪಕ್ಷ ಅಂತ ಒಂದು ಪೂಜೆ ಮಾಡ್ತಾರೆ. ಈ ಪೂಜೆ ಮಾಡೋದು ಏನಕ್ಕೆ ಅಂತಂದರೆ ನಮ್ಮ ಹಿರಿಯರೆಲ್ಲ ಸತ್ತೋಗಿರ್ತಾರಲ್ಲ, ಅವರಿಗೆ ನಾವು ಶಾಂತಿ ಕೊಡೋಕ್ಕೋಸ್ಕರ ವರ್ಷಕ್ಕೊಮ್ಮೆ ಅವ್ರನ್ನ ನೆನೆಸ್ಲಿ ಅಂತ ಪೂಜೆ ಮಾಡ್ತಾರೆ. ಇದೆಲ್ಲ ದೇವಸ್ಥಾನದಲ್ಲೂ ಆಲ್ಮೋಸ್ಟ್ ಅಲ್ಲಿ ನಾವು ಈ ಥರ ಮಾಡ್ತಾನೆ ಇರ್ತೀನಿ. ಚಪ್ಪಲಿನ ಉಲ್ಟಾ ಮಾಡ್ತೀನಿ, ಯಾಕಂದರೆ ಆ ದೊಡ್ಡವ್ರದ್ದು ಹಾಕೊಂಡು ಹೋಗಲ್ಲ, ನಾನು ಚಿಕ್ಕ ಚಪ್ಪಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಹುಡುಗರೆಲ್ಲ ಹಾಕೊಂಡು ಹೋಗ್ತಾರೆ, ಅದಕ್ಕೋಸ್ಕರ. ಸೊ ನೋಡಿ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ನಾವು ಬಂದವರೇ ಫಸ್ಟು ಪೂಜೆ ಮಾಡಿಸ್ಬೇಕು ಅಂತ ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡ್ಬಿಟ್ಟು ಬಂದ್ವಿ. ನಾವು ಬಂದ ತಕ್ಷಣನೇ ಪೂಜೆ ಪ್ರಾರಂಭ ಆಯಿತು. ಈ ದೇವರ ಹೆಸರು ಬಾಣದ ರಂಗಪ್ಪ ಅಂತ ಹೇಳ್ಬಿಟ್ಟು, ಇದು ನಮ್ಮ ಮನೆತನದ ದೇವರಾಗಿರುತ್ತೆ. ಸೊ ಪ್ರಸಾದ ಕೊಟ್ಟರು, ಪ್ರಸಾದ ಸ್ವೀಕರಿಸಿ ಎಲ್ಲರೂ ಕೂತ್ಕೊಂಡಿದ್ವಿ. ಇವರೆಲ್ಲ ಬಂದಿರ್ತಾರಲ್ಲ, ಇವರೆಲ್ಲ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು, ಅಂದರೆ ನಮ್ಮ ತಾತನ ಅಣ್ಣ ತಮ್ಮಳು ಮಕ್ಕಳು, ನಮ್ಮ ಅಪ್ಪಾಜಿ ಅಣ್ಣ ತಮ್ಮಳು ಮಕ್ಕಳು. ಇವ್ರು ಬಂದಿರೋರು ಯಾರು ನಮಗೆ ಬೀಗರೇ ಆಗಲ್ಲ. ನಾವು ಈ ಹಬ್ಬನ ದೀಪಾವಳಿಯಲ್ಲೇ ಮಾಡ್ತಾ ಇದ್ವಿ. ಅದು ಹಿರಿಯರು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇವಾಗ ಎಲ್ಲರೂ ಕೂಡ ಮಾಡ್ತಾರೆ ದೀಪಾವಳಿ ಟೈಮಲ್ಲಿ. ಸೊ ನಾವು ಕೂಡ ಮಾಡ್ತಾಯಿದ್ವಿ. ಬಟ್ ಇವಾಗ ಒಂದು 8-9 ವರ್ಷದಿಂದ ನಾವು ಮನೇಲಿ ಮಾಡ್ತಾ ಇಲ್ಲ. ಈ ಊರಿಗೆ ಬಂದ್ಬಿಟ್ಟು ಎಲ್ಲರೂ ನಮ್ಮ ಅಣ್ಣ ತಮ್ಮಳೆಲ್ಲ ಸೇರಿಕೊಂಡೇ ಮಾಡ್ತಾ ಇರೋದು. ಸೊ ನೋಡಿ ಎಷ್ಟು ಜನ ಸೇರ್ಕೊಂಡಿದ್ದಾರೆ. ಇವರೆಲ್ಲರೂ ನಮಗೆ ರಿಲೇಟಿವ್ಸ್ ಆಗಬೇಕು, ಅಣ್ಣ ತಮ್ಮಳು, ಅಜ್ಜ ಅಜ್ಜನ ಕಾಲದಲ್ಲಿ ಇರೋರೆಲ್ಲರೂ. ಸೊ ಇವಾಗೆಲ್ಲ ಸೇರಿಕೊಂಡು ಈ ಥರ ಒಂದು ಕಮಿಟಿ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡ್ಬೋದು ನೀವು ಯಾವ ಥರ ಎಲ್ಲ ಬಟ್ಟೆ ಹಾಕ್ತಾ ಇದ್ದಾರೆ ಅಂತ. ಒಂದು ಕಡೆ ಹೆಣ್ಮಕ್ಳು ಬಟ್ಟೆ ಹಾಕ್ತಾರೆ, ಒಂದು ಕಡೆ ಗಂಡು ಮಕ್ಕಳು ಬಟ್ಟೆ ಹಾಕ್ತಾರೆ. ನಾವು ಮನೇಲಿ ಕೂರಿಸ್ಬೇಕಾದ್ರೂ ಅಷ್ಟೇ, ಒಂದು ಚೆಂಬು ಮತ್ತು ಬಿಂದಿಗೆ ಕೂರಿಸ್ಬಿಟ್ಟು ಅದಕ್ಕೆ ಮಾಡ್ತೀವಿ. ಸೀರೆ ಹಾಕ್ಬಿಟ್ಟು ಈ ಕಡೆ ಶರ್ಟು ಪ್ಯಾಂಟು ಹಾಕ್ಬಿಟ್ಟು ಅದೇ ಥರ ಇಲ್ಲೂ ಕೂಡ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ಇಷ್ಟವಾಗಿದ್ದ ಅಡುಗೆನೆಲ್ಲ ಮಾಡಿ ಇಟ್ಟಿರ್ತಾರೆ. ಇದು ಪಿತೃಪಕ್ಷದ ಒಂದು ಪೂಜೆ ಅಂತ ಕರೀತಾರೆ. ಹಿರಿಯರಿಗೆ ಮಾಡುವ ಒಂದು ಪೂಜೆ. ಅವರನ್ನು ನಾವು ತೃಪ್ತಿಗೊಳಿಸಿದರೆ ಅವರು ನಮಗೆ ಒಳ್ಳೆಯದನ್ನು ಬಯಸ್ತಾರೆ. ನಾವು ಎಷ್ಟು ಪೂಜೆ ಪುನಸ್ಕಾರ ಮಾಡ್ತೀವೋ ನಮ್ಮ ಮನೆ ಹೊಲ ಎಲ್ಲ ಬೆಳೆ ಚೆನ್ನಾಗಾಗಲಿ ಅಂತ ಅವರು ನಮಗೆ ಆಶ್ರಯ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಕೂಡ ಇಲ್ಲಿಗೆ ಬಂದ್ಬಿಟ್ಟು ವರ್ಷಕ್ಕೊಮ್ಮೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಸೊ ನಾವಿವಾಗ ನಾನು, ನಮ್ಮ ತಂಗಿ, ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಇಯರ್ ನಾನು ಬರೋಕ್ಕಾಗುತ್ತೋ ಇಲ್ಲ, ನನ್ನ ಗಂಡನ ಮನೇಲಿ ಇರ್ತೀನಿ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಇವಾಗ ನೋಡ್ಬೋದು ಯಾವ ಥರ ಎಲ್ಲ ಪೂಜೆ ಮಾಡಿದ್ದಾರೆ ಅಂತ. ಈ ಥರ ನಿಮ್ಮ ಕಡೆ ಯಾವುದಾದ್ರೂ ಶಾಸ್ತ್ರ ಇದ್ದರೆ ನನಗೆ ಕಾಮೆಂಟ್ ಹಾಕಿ, ನಮ್ಮ ಕಡೆನೂ ಇದೇ ಥರ ಬಟ್ಟೆ ಏರಿಸ್ತಾರೆ ಅಂತ. ಸೊ ಇದಕ್ಕೆ ನಾವು ಏನಂತ ಕರಿತೀವಪ್ಪ ಅಂದರೆ ಅಮಾವಾಸ್ಯೆ ಮನೆ ಅಂತ ಕರಿತೀವಿ. ಅಮಾವಾಸ್ಯೆ ದಿನ ಮಾಡೋದ್ರಿಂದ ಅಮಾವಾಸ್ಯೆ ಮನೆ ಅಂತ ಕರಿತೀವಿ. ಎಲ್ಲರೂ ಕೂಡ ಬಂದಿದ್ದರು. ಅವ್ರ ಜೊತೆ ಫೋಟೋಸ್ ತೊಗೊಂಡು ಒಟ್ಟು ಫುಲ್ ಹಶ್ವಾಗ್ಬಿಟ್ಟಿತ್ತು, ಲೇಟ್ ಆಗಿತ್ತು. ಊಟ ತಿನ್ನೋದ್ರಲ್ಲಿ ನೈಟ್ 11 ಗಂಟೆ ಆಗಿತ್ತು. ಹಾಗೆ ಚಿಪ್ಸ್ ಎಲ್ಲ ತಿಂದ್ಕೊಂಡು ಬಂದು ಊಟದ ಹಾಲಲ್ಲಿ ನಿಂತ್ಕೊಂಡಿದ್ವಿ, ವೇಟಿಂಗ್ ಮಾಡ್ತಿದ್ವಿ. ಯಾಕಂದರೆ ತುಂಬ ಜನ ಇರೋದ್ರಿಂದ ತುಂಬಾ ಲೇಟ್ ಆಗಿಬಿಟ್ಟಿತ್ತು. 11 ಗಂಟೆಗೆ ಊಟ ತಿಂದಿದ್ದು. ಸೊ ಬಂದ್ವಿ, ಫಸ್ಟಿಗೆ ಪ್ರಸಾದ ಕೊಡ್ತಾರೆ ಕೈಯಲ್ಲೇ. ಪ್ರಸಾದ ಎಲ್ಲ ತಿಂದ್ಕೊಂಡಾದ್ಮೇಲೆ ಚೆನ್ನಾಗಿರೋ ಊಟ ಬಂತು. ಸೊ ಎಲ್ಲ ಊಟ ತಿಂದ್ಕೊಂಡು ನಮ್ಮ ದೊಡ್ಡಪ್ಪರ ಮನೆಗೆ ಸ್ವಲ್ಪ ಹೋಗ್ಬೇಕಿತ್ತು, ಹೋಗ್ಬಿಟ್ಟು ಹಾಗೆ ಊರಿಗೆ ಹೊರಟ್ವಿ. ಊರಿಗೆ ಹೊರಡೋ ಅಷ್ಟರೊಳಗಡೆ ನೈಟ್ 12 ಗಂಟೆ ಆಗಿಬಿಟ್ಟಿತ್ತು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬಾ thank you so much and next ವೀಡಿಯೋಗಾಗಿ ಕಾಯ್ತಾ ಇರಿ. ಬಾಯ್.